ಎಲ್ಲರಿಗೂ ನಮಸ್ಕಾರ. Snehanuraga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರ ಆಲ್ ಟೈಮ್ ಫೇವ್ರೆಟ್ ಕೊಬ್ಬರಿ ಮಿಠಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ 2 ತೆಂಗಿನಕಾಯಿಗಳನ್ನು ಒಡೆದು ತೆಗೆದಿಟ್ಕೊಂಡಿದ್ದೀನಿ. ಈಗ ನೋಡಿ, ಇದನ್ನು ತುರ್ಕೋಬೇಕು, ಸಣ್ಣದಾಗಿ ತುರ್ಕೋಬೇಕಾಗತ್ತೆ. ಈ ರೀತಿ ತೆಂಗಿನಕಾಯಿನ ತುರಿಬೇಕಾದ್ರೆ ಕೆಳಗಡೆ ಪೇಪರ್ ಹಾಕೊಂಡ್ಬಿಟ್ರೆ ನೀಟಾಗಿರತ್ತೆ, ಹಾಗೆ ನೆಲನೂ ಕೂಡ ಗಲೀಜಾಗೋದಿಲ್ಲ. ನೋಡಿ, ಈ ರೀತಿಯಾಗಿ ಈವನ್ ಆಗಿ ತುರ್ಕೋಬೇಕಾಗತ್ತೆ. ಈಗ ಬನ್ನಿ, ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕಂತ ನೋಡೋಣ. ಮೊದಲೇ ಹೇಳಿದ ಹಾಗೆ 2 ತೆಂಗಿನಕಾಯನ್ನು ತುರಿದಿಟ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ಅರ್ಧ ಕಪ್ಪಷ್ಟು ಹಾಲನ್ನು ತಗೊಂಡಿದ್ದೀನಿ ಇಲ್ಲಿ. ನೋಡಿ, ಇಷ್ಟು ದೊಡ್ಡದಾಗಿರುವಂತಹ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಹಾಲು. ಹಾಗೆ ಸಕ್ಕರೆ ಎಷ್ಟು ಹಾಕಬೇಕು ಅಂತಂದರೆ ಇದೇ ಕಪ್ಪಲ್ಲಿ 2 ಕಪ್ಪಷ್ಟು ಸಕ್ಕರೆನ ತಗೊಳ್ಬೇಕಾಗತ್ತೆ. ಹಾಗೆ ಕೇಸರಿಯನ್ನು ಹಾಲಲ್ಲಿ ನೆನೆಸಿಟ್ಕೊಂಡಿರುವಂಥದ್ದು, ಹಾಗೆ ಏಲಕ್ಕಿ ಕುಟ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಕೊಬ್ಬರಿ ತುರಿಬೇಕಾದ್ರೆ ನೀಟಾಗಿ ಅದರ ವೈಟ್ ಪಾರ್ಟನ್ನಷ್ಟೇ ತುರ್ಕೊಳ್ಬೇಕಾಗತ್ತೆ, ಅದರ ಬ್ರೌನ್ ಪಾರ್ಟನ್ನೆಲ್ಲ ಬೀಳ್ಸ್ಕೋಬಾರ್ದು, ಇಲ್ಲಾಂದರೆ ಚೆನ್ನಾಗಾಗೋದಿಲ್ಲ. ಈಗ ನೋಡಿ, ಪ್ಯಾನಿಗೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಈ ಲೋಟದಲ್ಲಿ 2 ಲೋಟದಷ್ಟು ಸಕ್ಕರೆನ ತಗೊಳ್ಬೇಕಾಗತ್ತೆ. ಪ್ಯಾನಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ದಪ್ಪ ತಳದ ಪಾತ್ರೆನ ತಗೊಳ್ಳಿ ಇದನ್ನು ಮಾಡೋದಕ್ಕೆ. ಸಕ್ಕರೆ ಹಾಕಿದ ಮೇಲೆ ಅರ್ಧ ಕಪ್ಪಷ್ಟು ತಗೊಂಡಿರ್ತೀವಲ್ಲ ಹಾಲು, ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ಸಕ್ಕರೆ ಮುಳುಗಬೇಕು, ಇಲ್ಲಾಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕೈಯಾಡಿಸ್ಕೊಳ್ತಾ ಇರಿ. ಇದನ್ನು ಕಂಟಿನ್ಯೂಸ್ ಆಗಿ ನಾವು ಕೈಯಾಡಿಸ್ತಾನೆ ಇರಬೇಕಾಗತ್ತೆ. ಸಕ್ಕರೆ ಕರ್ಗೋ ಹೊತ್ತಿಗೆ ನಾವು ಒಂದು ತಟ್ಟೆಗೆ ತುಪ್ಪವನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಕೊಬ್ಬರಿ ಮಿಠಾಯಿ ಆದ ತಕ್ಷಣ ಪ್ಯಾನಿಂದ ಇದಕ್ಕೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಈಸಿ ಆಗತ್ತೆ. ಹಾಗೆ ಆಮೇಲೆ ಪ್ಲೇಟಿಂದ ಕೊಬ್ಬರಿ ಮಿಠಾಯಿನ ತೆಗೆಯೋಕ್ಕೆ ಕೂಡ ಈಸಿಯಾಗಿ ಬರುತ್ತೆ ಈ ರೀತಿಯಾಗಿ ತುಪ್ಪ ಹಚ್ಕೊಳ್ಳೋದ್ರಿಂದ. ಈಗ ಸಕ್ಕರೆ ಕರ್ಗಿದೆಯಾ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಸೌಟಿಂದ ಹೀಗೆ ನೋಡಿದಾಗ ಕ್ರಿಸ್ಟಲ್ಸ್ ಇರಬಾರ್ದು, ನಮಗೆ ಸಕ್ಕರೆ ಕ್ರಿಸ್ಟಲ್ಸ್ ಕಾಣಬಾರ್ದು. ಆವಾಗ ಸಕ್ಕರೆ ಕರಗಿದೆ ಅಂತ ಅರ್ಥ. ಹಾಗೆ it's time to add the grated coconut. ಈಗ ನೋಡಿ, ತುರಿದಿಟ್ಕೊಂಡಿರುವಂತಹ 2 ತೆಂಗಿನಕಾಯಿನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇದನ್ನು ಕೊನೆ ತನಕನೂ ಕೂಡ ಕೈ ಆಡಿಸ್ಕೊತಾನೇ ಇರಬೇಕಾಗತ್ತೆ. ಈ ರೀತಿಯಾಗಿ ಹಲ್ವದ ಕನ್ಸಿಸ್ಟೆನ್ಸಿಯಲ್ಲಿರುವ ಕೊಬ್ಬರಿ ಮಿಠಾಯಿನ ನೋಡಿ ನನಗೆ ಬಾಯಲ್ಲಿ ನೀರುರ್ತಾ ಇತ್ತು.
ಇವಾಗ ಇನ್ನು ಸ್ವಲ್ಪ ಹಲ್ವಾ ಥರ ಇದೆ. ಈ ನೀರೆಲ್ಲ ಇಂಗಬೇಕು. ಇಂಗಿದ ಮೇಲೆ ಹಾಲಲ್ಲಿ ನೆನೆಸಿಟ್ಕೊಂಡಿರುವಂತಹ ಕೇಸರಿನ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆ ಏಲಕ್ಕಿನ ಕೂಡ ಹಾಕ್ಕೊಳ್ಬೇಕಾಗತ್ತೆ. ಇದೆರಡನ್ನು ಹಾಕಿದ ಮೇಲೆ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಇದಕ್ಕೆ ಹಾಲನ್ನು ಯಾಕೆ ಹಾಕ್ತೀವಿ ಅಂತಂದರೆ ಕೊಬ್ಬರಿ ಮಿಠಾಯಿ ಬಿಳಿ ಬಣ್ಣ ಬರುತ್ತೆ, ಹಾಗೆ ಸಾಫ್ಟ್ ಆಗತ್ತೆ ಅಂತ. ಹಾಗೆ ಈ ಮಿಶ್ರಣವನ್ನು ನಾವು ಎಲ್ಲಿವರೆಗೆ ಕೈಯಾಡ್ತಾ ಇರಬೇಕು ಅಂತಂದರೆ ಇದು ಕಂಪ್ಲೀಟಾಗಿ ಒಂಥರ ಕ್ರೀಮಿಶ್ ಕಲರ್ ಇರುವಂಥದ್ದು ವೈಟ್ ಕಲರಾಗಿ ಟರ್ನ್ ಆಗ್ತಾ ಬರುತ್ತೆ ಸೈಡಲ್ಲೆಲ್ಲ. ಆವಾಗ ಆಗಿದೆ ಅಂತ ಅರ್ಥ. ಅದನ್ನು ಆಫ್ ಮಾಡ್ಕೊಂಡ್ಬಿಟ್ಟು ಈ ರೀತಿಯಾಗಿ ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸಮ ಮಾಡ್ಕೊಳ್ಬೇಕಾಗತ್ತೆ. ಇದು ತುಂಬಾ ಬಿಸಿಯಾಗಿರುತ್ತೆ, ಕೈಯಲ್ಲಿ ಮುಟ್ಟಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಒಂದು ಲೋಟನ ತಗೊಂಡು ಈ ರೀತಿಯಾಗಿ ಸಮ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಒಂದು ಸ್ಪೂನ್ ಸಹಾಯದಿಂದ ಸೈಡಲ್ಲೆಲ್ಲನೂ ಕೂಡ ಸಮ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಅದರ ಸರ್ಫೇಸ್ ಎಷ್ಟು ನೀಟಾಗಿ ಆಗಿದೆ ಅಂತ ಅದನ್ನು ಒಂದು 5 ನಿಮಿಷ ಹಾಗೆಯೇ ಬಿಟ್ಟು ಒಂದು ಚಾಕು ಸಹಾಯದಿಂದ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ನಾವು ಕಟ್ ಮಾಡ್ಕೊಳ್ಬೋದಾಗಿದೆ. ಇಲ್ಲಿ ನಾವು ಸ್ಕ್ವೇರ್ ಶೇಪಿಗೆ ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೀವು ಬೇಕಾದರೆ ಡೈಮಂಡ್ ಶೇಪ್ಗೂ ಕೂಡ ಕಟ್ ಮಾಡ್ಕೊಳ್ಬೋದಾಗಿದೆ. ಈಗ ನೋಡಿ, ಅದರ ಮೇಲೆ ದ್ರಾಕ್ಷಿಯನ್ನು ಇಟ್ಕೊಂಡು ಅಲಂಕರಿಸ್ಕೊಳ್ತಾ ಇದ್ದೀವಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನೋಡಿ, ಈಗ ಒಂದು ಚುಂಚಕದ ಸಹಾಯದಿಂದ ಇದನ್ನು ಎತ್ಕೊಳ್ತಾ ಇದ್ದೀವಿ. ಇದು ಸುಲಭವಾಗಿ ಬರುತ್ತೆ ಅಂತ ತುಪ್ಪ ಹಚ್ಕೊಂಡಿರೋದ್ರಿಂದ. ಎಲ್ಲರ ಪ್ರಿಯವಾದ ರುಚಿಕರವಾದ ಕೊಬ್ಬರಿ ಮಿಠಾಯಿ ತಯಾರಾಗಿದೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.